5ನೇ ತಾರೀಕು ಸಂಜೆ ನಮ್ಮ ದೊಡ್ಡವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಆಗುತ್ತೆ. ಕೊಲೆ ಮಾಡಿರ್ತಕ್ಕಂಥ ಬಸವರಾಜ್ ಕಲ್ಲಯ್ಯ ಪೂಜಾರ್ ತಾನೇ ಸ್ವತಃ ಪೊಲೀಸ್ ಠಾಣೆಗೆ ಬಂದ್ಬಿಟ್ಟು ನಾನು ಒಬ್ಬ ವ್ಯಕ್ತಿಯ ಕೊಲೆ ಮಾಡಿದ್ದೀನಿ ಅಂತೇಳಿ ಸರೆಂಡರ್ ಆಗ್ತಾನೆ. ತಕ್ಷಣ ಪೊಲೀಸರು ಅವನ್ನ ತಮ್ಮ ವಶಕ್ಕೆ ಪಡೆದುಕೊಂಡು ಇವನು ಹೇಳಿರ್ತಕ್ಕಂಥ ಸ್ಥಳಕ್ಕೆ ಹೋಗಿ ನೋಡಲಾಗಿ ದೊಡ್ಡವಾಡದ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುಡಿಕಟ್ಟೆ ಗ್ರಾಮ, ಆ ಗುಡಿಕಟ್ಟೆ ಗ್ರಾಮದ ಹೊರವಲಯದಲ್ಲಿ ಈ ಯಾರು ಸರೆಂಡರ್ ಆಗಿರ್ತಾನೆ ಬಸವರಾಜ್ ಪೂಜಾರ್, ಅವನ ಗದ್ದೆ ಇರುತ್ತೆ. ಅಲ್ಲಿ ಒಂದು ಫಾರ್ಮ್ ಹೌಸನ್ನು ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇರ್ತಾನೆ. ಆ ಫಾರ್ಮ್ ಹೌಸ್ ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಈ ಒಬ್ಬ ವ್ಯಕ್ತಿಯ ಶವ ಬಿದ್ದಿರುತ್ತೆ. ತುಂಬ ಬರ್ಬರವಾಗಿ ಕೊಲೆ ಮಾಡಿರ್ತಾನೆ. ಪೂರ್ತಿ ತಲೆನೇ ಕಾಣಿಸಲ್ಲ, ಅಷ್ಟು ಹೀನಾಯವಾಗಿ ಅಲ್ಲೇ ಬಿದ್ದಿರ್ತಕ್ಕಂಥ ಕಲ್ಲಿನಿಂದ ಅವನ ತಲೆನ ಜಜ್ಜಿ ಕೊಲೆ ಮಾಡಿರ್ತಾನೆ. ಕಾರಣ ತುಂಬ ಕ್ಷುಲ್ಲಕವಾದಂಥದ್ದು. ಇವರಿಬ್ಬರು ಕುಡಿದಿರ್ತಾರೆ, ಜೊತೆಗೆ ಇನ್ನೊಬ್ಬ ಮೇಸ್ತ್ರಿ ಕೂಡ ಅಲ್ಲಿರ್ತಾನೆ. ಆ ಸಂದರ್ಭದಲ್ಲಿ ಬಸವರಾಜ್ ಪೂಜಾರ್, ಬಸವರಾಜ್ ಕುಂಬಾರ್ ಮೃತ ವ್ಯಕ್ತಿ, ಇವನು ಕಟಗೇರಿ ಬಾಗಲಕೋಟೆ ಜಿಲ್ಲೆಯವನು. ಆ ಮೃತ ವ್ಯಕ್ತಿಗೆ ಹೇಳ್ತಿರ್ತಾನೆ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಅವನು ಕುಡಿದಿರ್ತಾನೆ, ಏ ನೀನೇ ಅವನು ನನಗೆ ಹೇಳಲಿಕ್ಕೆ, ನನಗೇನೇ ಹೇಳೋದಿದ್ರು ಮೇಸ್ತ್ರಿ ಹೇಳಲಿ ಅಂತ ಹೇಳಿ. ಆ ಒಂದು ಮಾತಿನಿಂದ ಇವರಿಬ್ಬರ ಮಧ್ಯೆ ವಾದ ವಿವಾದ ಶುರುವಾಗುತ್ತೆ, ವಾಗ್ವಾದಕ್ಕೆ ತಿರುಗುತ್ತೆ. ತದನಂತರ ಈ ಕೊಲೆಯಲ್ಲಿ ಅಂತ್ಯ ಆಗುತ್ತೆ. ಇವನು ನನ್ನ ಅಥಾರಿಟಿಯನ್ನು ಕ್ವಶನ್ ಮಾಡ್ದ, ನನ್ನ ಮನೆ ಕಟ್ಟಲಿಕ್ಕೆ ಬಂದು ಅನ್ನೋಂಥದ್ದು ಒಂದು ಈಗೋ ಮೇಲೆ ತಗೊಂಡು ಇವನು ಬಸವರಾಜ್ ಪೂಜಾರ್ ಅವನಿಗೆ ತುಂಬ ಹೃದಯ ವಿದ್ರಾವಕವಾದ ದೃಶ್ಯದಲ್ಲಿ ಕಾಣ್ತೀವಿ ನಾವಲ್ಲಿ. ಕಲ್ಲಿಂದ ಅವನ ತಲೆನ ಜಜ್ಜಿ ಜಜ್ಜಿ ಕೊಲೆ ಮಾಡ್ತಾರೆ. ನಂತರ ಅವನು ಪೊಲೀಸರಿಗೆ ಸರೆಂಡರ್ ಆಗ್ತಾನೆ. ಈಗಾಗಲೇ ಅವನ್ನ ಬಂಧಿಸಿ ನಾವು ಕಾನೂನು ಕ್ರಮಕ್ಕೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಹೌದು, ಈ ಬಸವರಾಜ್ ಪೂಜಾರ್ ಕುಸ್ತಿಪಟು ಆಗಿದ್ದ. ಈ ಮುಂಚೆ ದಸರಾ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ವೀರಕೇಸರಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದ. ಕರ್ನಾಟಕ ಕೇಸರಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಮಹಾರಾಷ್ಟ್ರದಲ್ಲೂ ಕೂಡ ಅವನು ಈ ಕುಸ್ತಿ ಪಂದ್ಯದಲ್ಲಿ ಸುಮಾರು ಅವಾರ್ಡನ್ನು ಗೆದ್ದಿದ್ದಾನೆ. ತುಂಬ ಬಲಶಾಲಿಯಾದಂಥ ವ್ಯಕ್ತಿ. ಹಾಗಾಗಿ ಅವನಿಗೆ ಅಷ್ಟು ವಯಸ್ಸಾದರೂ ಕೂಡ ಮೃತನಾದವನು ಅವನಿಗಿಂತ ಕಮ್ಮಿ ವಯಸ್ಕನವರು ಇದ್ದರೂ ಕೂಡ ಅವನು ಅವನ್ನ ಓವರ್ ಪವರ್ ಮಾಡಿ ಅಷ್ಟು ಹೀನಾಯವಾಗಿ ಕೊಲೆ ಮಾಡಿದ್ದಾನೆ.
ಸರ್, ಕೇವಲ ಮಾತು ಕೇಳಿಲ್ಲ ಅನ್ನುವಂಥದ್ದು ಒಂದೇ ಮನೆ ಕಟ್ಟುವ ವಿಚಾರ.
ಆ ಮಾತಿನ ಕೇಳಿಲ್ಲ ಅನ್ನುವಂಥದ್ದು ಮನೆ ಕಟ್ಟುವ ವಿಚಾರದಲ್ಲಿ.
ಗೌಂಡಿ ಇರ್ತಾರೆ.
ಇವನು ಗೌಂಡಿ, ಮೃತನಾದಂಥ ಬಸವರಾಜ್ ಕುಂಬಾರ್ ಗೌಂಡಿ ಕೆಲಸ ಮಾಡ್ತಾರೆ.
ಆ ಟೈಮಲ್ಲಿ ಮೇಸ್ತ್ರಿ ಇದ್ರು.
ಆ ಟೈಮಲ್ಲಿ ಮೇಸ್ತ್ರಿ ಇದ್ದ, ಅವರು ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರನ್ನೂ ಕೂಡ ಇವನು ಜೋರ್ ಮಾಡ್ತಾರೆ. ಸೊ ಅವ್ರು ಅಲ್ಲಿಂದ ಓಡೋಗ್ಬಿಡ್ತಾರೆ.
ಎಷ್ಟು ಜನ ಇರ್ತಾರೆ ಸರ್?
ಟೋಟಲ್ 4 ಜನ. ಕೊಲೆ ಆದವನು, ಕೊಲೆ ಮಾಡಿದವನು, ಮೇಸ್ತ್ರಿ ಮತ್ತೆ ಮೇಸ್ತ್ರಿ ಜೊತೆ ಇನ್ನೊಬ್ಬ ಹೆಲ್ಪರ್, 4 ಜನ.
ಕಲ್ಲು ಎತ್ತಿ ಹೋಗ್ತಾರೆ.
ಕಲ್ಲೆತ್ತಿ ಇಲ್ಲ ಲಿಟ್ರೆ ಅವನು ಎದೆ ಮೇಲೆ ಕೂತ್ಬಿಟ್ಟು ಚಚ್ಚುತ್ತಾರೆ. ತುಂಬಾ ಹೃದಯ ವಿದಾರಕ ದೃಶ್ಯ.
ಈತನಿಗೆ ಯಾರು ಇದ್ದಾರೆ ಸರ್? ಆರೋಪಿ ಸಂಬಂಧ
ಹಾ, ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ.
ಒಬ್ಬರೇ ಅರೆಸ್ಟ್ ಆಗಿದ್ದಾರೆ.
ಅವನು ಒಬ್ಬನೇ ಅರೆಸ್ಟ್ ಆಗಿ.
ಪಾರ್ಟಿಸಿಪೇಟ್ ಮಾಡೋದೆಲ್ಲ ಬಿಟ್ಟಿದ್ದೇನೆ ಸರ್.
ಹಾ, ಈಗ ವಯಸ್ಸಾದ್ಮೇಲೆ ಮಾಡ.
ಏಜ್ ಎಷ್ಟಿದೆ?